ನಮಸ್ಕಾರ ಮಹಾಜನಗಳೇ, ಇಂದು ನಾನು ವಿಜಯನಗರದ ಆರ್ಯವೈಶ್ಯ ಮಂಡಳಿಯವರು ಸ್ಥಾಪನೆ ಮಾಡಿರುವ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಾಲಯಕ್ಕೆ ಬಂದಿರುವೆ. ಇದುವೇ ದೇವಾಲಯದ ಮುಂಭಾಗ. ನೀವು ಈಗ ನೋಡುತ್ತಿರುವುದು ಇದರ ಪಕ್ಕದಲ್ಲೇ ಇರುವುದು ಆಡಳಿತ ಮಂಡಳಿ. ಇಲ್ಲಿ ದೇವಾಲಯದ ಟ್ರಸ್ಟ್ ಇರುತ್ತದೆ. ಅವರಲ್ಲಿ ನಿಮ್ಮ ಪೂಜೆ, ಹವನ ಏನೇ ಇತ್ಯಾದಿಗಳ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ತಾಯಿಯ ಪದ ಪಾದುಕೆಗಳ ದರ್ಶನದ ನಂತರ ನಾವು ಈ ಒಳಭಾಗಕ್ಕೆ ಬಂದರೆ ಇಲ್ಲಿ ತಾಯಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ನೀವು ಸುತ್ತಲೂ ಈಗ ನೋಡಬಹುದು. ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಸಂಪೂರ್ಣ ವಿವರಗಳನ್ನು ಇಲ್ಲಿ ಕೆತ್ತನೆ ಮಾಡಿ ವಿವರಣೆಗಳನ್ನು ತಿಳಿಸಲಾಗಿದೆ. ಹಾಗೆಯೇ ಮುಂದೆ ಬಂದರೆ ಈ ದೇವಾಲಯದ ವಿಶೇಷ ಪೂಜೆ, ಹವನ, ಶಾಂತಿ, ಜಪ ಇತ್ಯಾದಿಗಳನ್ನು ನೀವು ತಿಳಿದುಕೊಳ್ಳಬಹುದು. ಹಾಗೆಯೇ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಸಂಪೂರ್ಣ ವಿವರಣೆಯು ಇಲ್ಲಿ ನೋಡಬಹುದು. ಹಾಗೆ ಹೀಗೆ ಒಳಗಡೆ ಬಂದರೆ ನಿಮಗೆ ಸುಂದರವಾದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ದೇವಾಲಯವನ್ನು ನೋಡಬಹುದು. ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿಯ ದೇವಾಲಯವು ಅತಿ ವಿರಳ. ಅದರಲ್ಲೂ ಈ ಸ್ವರ್ಣ ಬಿಳಿ ಕಲ್ಲಿನಿಂದ ಕೆತ್ತಿರುವ ಸತ್ಯನಾರಾಯಣ ಸ್ವಾಮಿಯ ನೋಡುವುದು ತುಂಬ ವಿಶೇಷ. ಹಾಗೆ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದರ್ಶನ ಪಡೆದುಕೊಳ್ಳಿ. ಇಲ್ಲಿಯೇ ನೋಡಬಹುದು ನೀವೀಗ ವಾಸವಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದರ್ಶನ. ಈ ವಿಡಿಯೋದ ಕೊನೆಯಲ್ಲಿ ತಾಯಿಯ ಮಂಗಳಾರತಿಯ ವಿಡಿಯೋ ಕೂಡವಿದೆ. ನೀವು ತಾಳ್ಮೆಯಿಂದ ವೀಕ್ಷಿಸಿದರೆ ಮಹಾಮಂಗಳಾರತಿಯನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಹಾಗೆಯೇ ಮುಂದೆ ಬಂದರೆ ಶ್ರೀ ಗಾಯತ್ರಿ ದೇವಿಯ ದರ್ಶನ ಪಡೆದುಕೊಳ್ಳಬಹುದು. ಶ್ರೀ ಗಾಯತ್ರಿ ದೇವಿಯ ದರ್ಶನ ಪಡೆದುಕೊಂಡ ನಂತರ ಶ್ರೀ ಉಮಾಮಹೇಶ್ವರ ದೇವ ದೇವರ ದರ್ಶನವನ್ನು ಪಡೆದುಕೊಳ್ಳಬಹುದು. ನೋಡಿ, ಅತಿ ಸುಂದರವಾಗಿರುವ ಉಮಾಮಹೇಶ್ವರ ದೇವರು.
ಹಾಗೆಯೇ ನೀವು ಇಲ್ಲಿ ಪಕ್ಕದಲ್ಲಿ ಬಂದರೆ ಇಲ್ಲಿ ನೋಡುತ್ತಿರುವಿರಲ್ಲವೇ, ಇಲ್ಲಿ ವಿಶೇಷ ಗಣಪತಿಯನ್ನು ನೋಡಬಹುದು. ಯಾವ ರೀತಿಯ ವಿಶೇಷವೆಂದರೆ ಈ ಗಣಪತಿಗೆ ಇಲ್ಲಿ ವಿಶೇಷ ಪೂಜೆ, ಹವನ, ಹೋಮ ಇತ್ಯಾದಿಗಳು ನಡೆಯುತ್ತದೆ. ಈ ಗಣಪತಿ ಪಂಚಮುಖಿ ಗಣಪತಿ ಎಂದು ಕರೆಯಲಾಗುತ್ತದೆ. ನೀವು ನೋಡಬಹುದು, ಇಲ್ಲಿ ನವಗ್ರಹಗಳನ್ನು ನಾವು ಪ್ರದಕ್ಷಿಣೆ ಮಾಡಬಹುದು. ಹಾಗೆಯೇ ಇಲ್ಲಿ ದೇವಾಲಯದಲ್ಲಿ ಭಕ್ತರ ಸಂಪೂರ್ಣ ವಿವರಣೆಗಳನ್ನು ಕೊಡಲಾಗಿದೆ. ಇದುವೇ ನವಗ್ರಹ ಪ್ರದಕ್ಷಿಣೆ. ಇಲ್ಲಿ ನೀವು ನವ ನವಗ್ರಹ ಪ್ರದಕ್ಷಿಣೆ ಮಾಡಿಕೊಂಡು ಬರಬಹುದು. ಆನಂತರ ನಿಮಗೆ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿಯು ಪ್ರಾರಂಭವಾಗುತ್ತದೆ. ಪಂಚಮುಖಿ ಗಣೇಶ ಹಾಗೂ ಉಮಾಮಹೇಶ್ವರ ಮತ್ತು ವಿಶೇಷ ಅಮ್ಮನವರಿಗೆ.
ಈ ಕ್ಷೇತ್ರದಲ್ಲಿ ವಿಶೇಷತವಾಗಿ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಪರಿವಾರ ದೇವತೆಗಳಿದ್ದು, ಇಲ್ಲಿ ಮಹಾಗಣಪತಿ ಹಾಗೂ ಆಂಜನೇಯ ಸ್ವಾಮಿ ನವಗ್ರಹ ದೇವತೆಗಳು ಹಾಗೆ ಉಮಾಮಹೇಶ್ವರ ಹಾಗೂ ಸತ್ಯನಾರಾಯಣ ಸ್ವಾಮಿ ಸಾನ್ನಿಧ್ಯ ಇರ್ತದೆ. ಇಲ್ಲಿ ವಿಶೇಷತವಾಗಿ ಪ್ರತಿ ಹುಣ್ಣಿಮೆಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತದೆ ಹಾಗೂ ಪ್ರತಿ ಅಮಾವಾಸ್ಯೆಯಂದು ಪ್ರಾತಃ ಕಾಲದಲ್ಲಿ ವಿಶೇಷತವಾಗಿ ಹೋಮ ಹವನಾದಿಗಳು, ಸಾಯಂಕಾಲದಲ್ಲಿ ದುರ್ಗಾದೀಪ ನಮಸ್ಕಾರ ನಡೀತಾ ಇದೆ. ಹಾಗೂ ಪ್ರತಿ ಸಂಕಷ್ಟಿಯ ದಿನದಂದು ಮಹಾಗಣಪತಿ ವಿಶೇಷತವಾಗಿ ಸಾಯಂಕಾಲ ಪಂಚಾಮೃತ ಅಭಿಷೇಕ, ವಿಶೇಷ ಪೂಜೆ ಪುನಸ್ಕಾರಗಳು, ಸಂಕಷ್ಟಹರ ಪೂಜೆಗಳು ಕೂಡ ನಡೀತಾ ಇದೆ. ಹಾಗೂ ಜಗನ್ಮಾತೆಗೆ ವಿಶೇಷತವಾಗಿ ಪ್ರತಿ ಶುಕ್ರವಾರದಂದು ವಿಶೇಷ ಅಲಂಕಾರಗಳು, ಪ್ರತಿನಿತ್ಯವೂ ಕೂಡ ದೇವಸ್ಥಾನದಲ್ಲಿ ಪ್ರಸಾದ ವಿತರಣೆ, ಮಹಾಮಂಗಳಾರತಿ, ಸೇವಾ ಪೂಜಾ ಕೈಂಕರ್ಯಗಳು ನಡೀತಾ ಇದೆ.
ಇದು ನೋಡಿ ದೇವಾಲಯಕ್ಕೆ ಹೋಗುವ ವಿಳಾಸ. ಇದು ಮೆಟ್ರೋ ಸ್ಟೇಷನ್ ಹೊಸಳ್ಳಿ ವಿಜಯನಗರ ಆದಮೇಲೆ ನೆಕ್ಸ್ಟ್ ಸ್ಟಾಪ್ ಬರುತ್ತದೆ. ಅಲ್ಲಿಂದ ನೀವು ಪಕ್ಕದಲ್ಲಿ ವಿಜಯನಗರ ಆದಮೇಲೆ ನೆಕ್ಸ್ಟ್ ಹೊಸಳ್ಳಿಯಿಂದ ಮುಂದೆ ಬಂದರೆ ಇಲ್ಲಿ ನಿಮಗೆ ಒಂದು ಲೈಫ್ ಕೇರ್ ಮೆಡಿಕಲ್ ಶಾಪ್ ಸಿಗುತ್ತದೆ. ಈ ಸರ್ವಿಸ್ ರೋಡನ್ನು ತೆಗೆದುಕೊಂಡು ಸುಮಾರು ಒಂದು ಟೂ ಹಂಡ್ರೆಡ್ ಮೀಟರ್ ಇದೇ ರೋಡಿನಲ್ಲಿ ನೀವು ಮುಂದೆ ಹಾಗೆ ಹೋದರೆ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದೇವಾಲಯದ ದರ್ಶನವನ್ನು ಪಡೆದುಕೊಳ್ಳಬಹುದು. ನೋಡಿ, ಇದುವೇ ದೇವಾಲಯಕ್ಕೆ ಹೋಗುವ ದಾರಿ. ನಾನು ಬೈಕಿನಲ್ಲಿ ಹೋಗುತ್ತಿರುವುದರಿಂದ ನಿಮಗೆ ನಾನು ಹೋಗುವ ದಿನದಲ್ಲಿ ತುಂಬ ಮಳೆ ಬಂದಿರುವುದರಿಂದ ಅಷ್ಟು ಸಂಪೂರ್ಣವಾಗಿ ವಿಡಿಯೋ ಕ್ಲಾರಿಟಿ ಇಲ್ಲ. ದಯಮಾಡಿ ಭಕ್ತರಲ್ಲಿ ಕ್ಷಮೆ ಇರಲಿ. ನೋಡಿ, ನಿಮಗೆ ಈಗ ಕಾಣುತ್ತಿರುವ ದೇವಾಲಯವೇ ಇದುವೇ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯ. ಬೈಕಿನಲ್ಲಿ ಬಂದರೆ ಮೆಟ್ರೋ ಸ್ಟೇಷನ್ನಿಂದ ಐದು ನಿಮಿಷ ಕೂಡ ಆಗುವುದಿಲ್ಲ. ನೀವು ಮೆಟ್ರೋದಲ್ಲಿ ಬಂದರೆ ಕೂಡ ವಿಜಯನಗರ ಹತ್ರ.